ನಮಸ್ಕಾರ ವೀಕ್ಷಕರೇ, Janaki TV ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹದೇವಸ್ವಾಮಿ.
ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು. ಯಾತಕ್ಕಾಗಿ ಹೋರಾಟ? ನ್ಯಾಯಕ್ಕಾಗಿ ಹೋರಾಟ. ಯಾತಕ್ಕಾಗಿ ಹೋರಾಟ? ನ್ಯಾಯಕ್ಕಾಗಿ ಹೋರಾಟ. ಎಲ್ಲಿಯ ತನಕ ಹೋರಾಟ? ಗೆಲ್ಲುವ ತನಕ ಹೋರಾಟ. ಎಲ್ಲಿಯ ತನಕ ಹೋರಾಟ? ಗೆಲ್ಲುವ ತನಕ ಹೋರಾಟ. SCP, TSP ಹಣವನ್ನು ಅನ್ಯ ಉದ್ದೇಶಕ್ಕಾಗಿ ಬಳಸುತ್ತಿರುವ ರಾಜ್ಯ ಸರ್ಕಾರಕ್ಕೆ ಧಿಕ್ಕಾರ, ಧಿಕ್ಕಾರ. SCP, TSP ಹಣವನ್ನು ಅನ್ಯ ವಿಷಯಕ್ಕೆ ಬಳಸುತ್ತಿರುವ ಸಿದ್ದರಾಮಯ್ಯನ ಸರ್ಕಾರಕ್ಕೆ ಧಿಕ್ಕಾರ, ಧಿಕ್ಕಾರ. ಸಿದ್ದರಾಮಯ್ಯನ ಚೇಲ ಉಸ್ತುವಾರಿ ಎಸ್.ಸಿ. ಮಾದೇವಪ್ಪನಿಗೆ ಧಿಕ್ಕಾರ, ಧಿಕ್ಕಾರ. ಸಿದ್ದರಾಮಯ್ಯನ ಚೇಲ ಎಸ್.ಸಿ. ಮಾದೇವಪ್ಪನಿಗೆ ಧಿಕ್ಕಾರ, ಧಿಕ್ಕಾರ. Kick out, kick out. Kick out, kick out. Kick out, kick out. ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು. ಬ್ಯಾಕ್ಲಾಗ್ ಹುದ್ದೆಗಳನ್ನು
ಮೂರು ಸ್ಥಾನ ಇವತ್ತು ಚುಕ್ಕಾಣಿ ಹಿಡಿದು ಇವತ್ತು ರಾಜ್ಯ ಸರ್ಕಾರ ಆಡಳಿತ ಮಾಡ್ತಾ ಇದೆ. ಅದಕ್ಕೆ ಮೂಲತಃ ಒಂದು ದಲಿತ ಸಮುದಾಯದ ಒಂದು ಓಟ್ನಿಂದ ಇವತ್ತು ಗೆದ್ದಂಥ ರಾಜ್ಯ ಸರ್ಕಾರ ಇವತ್ತು ದಲಿತರಿಗೆ ಮೋಸ ಮಾಡೋಂಥ ವಂಚನೆ ಮಾಡ್ತಾ ಇದೆ. ಹಾಗಾಗಿ ದಲಿತರಿಗೆ ಏನು ಸೌಲಭ್ಯ ಕೊಡ್ತೀವಿ ಅಂತ ಅಂದ್ಬಿಟ್ಟು ಚುನಾವಣೆ ಮುಂದೆ ಏನು ಚರ್ಚೆ ಮಾಡಿದ್ರು, ಅದು ಯಾವುದೇ ರೀತಿ ದಲಿತರಿಗೆ ಆಗಂಥ ಒಳ್ಳೆ ಕೆಲಸ ಕಾರ್ಯಗಳು ಮಾಡಿಲ್ಲ. ದಲಿತರಿಗೆ ಆಗಂಥ ಏನು ಸೌಲಭ್ಯಗಳು SC, ST ಮತ್ತು TSP ಹಣವನ್ನು ದುರುಪಯೋಗ ಮಾಡ್ಕೊಂಡು ರಾಜ್ಯ ಸರ್ಕಾರ ಒಂದು ಗ್ಯಾರಂಟಿ ಯೋಜನೆಗೆ ಮಾಡ್ಕೊತಾ ಇದೆ. ಅದನ್ನು ನಾವು ಈ ದಿನ ನಾವು ಖಂಡಿಸ್ತಾ ಇದ್ದೇವೆ. ಎರಡನೇದಾಗಿ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡದ ವಿದ್ಯಾರ್ಥಿ ಪ್ರೋತ್ಸಾಹ ಧನ ಅಂತ ಹೇಳಿ ಅದನ್ನು ಸಹ ರಾಜ್ಯ ಸರ್ಕಾರ ಹಿಂದೆ ವಿದ್ಯಾರ್ಥಿಗಳಿಗೆ ಅದನ್ನು ಸಹಾಯ ಮಾಡ್ತಿತ್ತು. ಅದನ್ನು ಸಹ ಈ ದಿನ ಅದನ್ನೆಲ್ಲ ಕಿತ್ತ ಗ್ಯಾರಂಟಿ ಯೋಜನೆಗಳಿಗೆ ಮಾಡ್ಕೊತಾ ಇದ್ದಾರೆ. ಹಾಗಾಗಿ ನಾವು ಏನು ಮುಂದಿನ ದಿನಗಳಲ್ಲಿ ಏನು ಈಗ ನಾವೇನು ಈಗ ಮನವಿ ಕೊಡ್ತಾ ಇದ್ದೀವಿ. ಆ ಮನವಿ ಮುಖಾಂತರ ರಾಜ್ಯ ಸರ್ಕಾರ ಏನಾರು ಇದನ್ನು ವಿಳಂಬ ಮಾಡಿದಂಥ ಸಂದರ್ಭದಲ್ಲಿ ನಾವು ರಾಜ್ಯಾದ್ಯಂತ ಉಗ್ರ ಹೋರಾಟ ಮಾಡಬೇಕಾಗತ್ತ ಅಂತ ಹೇಳಿ ಈ ಮೂಲಕ ಎಚ್ಚರಿಸ್ತಾ, ಮತ್ತು ಇನ್ನೂ ಹಲವು ಸಮಸ್ಯೆಗಳು ಇರೋದ್ರಿಂದ ಇದು ಆಗೋದು ಬೇಡಿ. ಇನ್ನು ಮುಂದಿನ ದಿನಗಳಲ್ಲಿ ನಾವು ಉಗ್ರವಾದ ಹೋರಾಟ ಮಾಡಬೇಕಂತ ಎಚ್ಚರಿಸ್ತಾ ಇದ್ದೀವಿ.
ನಾವು ಏನು ಒಂದು ವಿಶೇಷ ಘಟಕ ಯೋಜನೆ ಅಡಿ ಇದೆ, SCP ಮತ್ತು TSP, ಇದು ಯಾರೂ ತಗೊಂಬಂದು ಚಿನ್ನದ ತಟ್ಟೆಯಲ್ಲಿ ನಮಗೆ ಸುರು ಕೊಡಲಿಲ್ಲ. ನಮ್ಮ ಪೂರ್ವಿಕರು, ನಮ್ಮ ಹಿರಿಯ ಮುಖಂಡರು 20-30 ವರ್ಷಗಳ ಕಾಲ ಸತತವಾಗಿ ಹೋರಾಟ ಮಾಡಿ ಈ ವಿಶೇಷ ಘಟಕ ಯೋಜನೆಯನ್ನು ಜಾರಿ ತಂದರು. ಆದರೆ ಇವತ್ತು ಏನಿದೆ, ರಾಜ್ಯ ಸರ್ಕಾರ, ದಲಿತರಿಂದ ಗೆದ್ದಂಥ ರಾಜ್ಯ ಸರ್ಕಾರ ಇವತ್ತು ನಮ್ಮ ಒಂದು ಜಾತಿಗೆ ಇವತ್ತು ಭಾರಿ, ಪರಿಶಿಷ್ಟ ಜಾತಿಗೆ ತುಂಬ ನೋವನ್ನು ಉಂಟು ಮಾಡ್ತಿದೆ. ಇವತ್ತು TSP ಮತ್ತು SP ಹಣ ಬರೀ ವಿಶೇಷ ಘಟಕ ಯೋಜನೆಯಲ್ಲಿ ಪರಿಶಿಷ್ಟ ಜಾತಿಯವರಿಗೆ ಮಾತ್ರ ಮೀಸಲಾದ ಹಣ ಇದು. ಇದನ್ನು ತಗೊಂಡೋಗಿ ಅನ್ಯ ಕಾರ್ಯಕ್ರಮಗಳಿಗೆ ಬಳಸ್ತಿರೋದು ಭಾರಿ ಶೋಚನೀಯ ಸಂಗತಿ. ಇದನ್ನು ನಾವು ತೀವ್ರವಾಗಿ ಖಂಡಿಸ್ತಿದ್ದೀವಿ. ಸಿದ್ದರಾಮಯ್ಯನವರು ಎಲ್ಲಿನೂ ಎಲೆಕ್ಷನ್ ಬರೋಕ್ಕೂ ಮೊದಲೇ ನಾವು ಏನಿದೆ ನಿಮ್ಮದು ಇದು ವಿಶೇಷ ಘಟಕ ಯೋಜನೆ ಈ ಹಣ, ಇದನ್ನು ನಾವು ಗ್ಯಾರಂಟಿಗಳಿಗೆ ಯೋಜನೆ ಮಾಡ್ತೀವಿ, ಉಪಯೋಗಿಸ್ತೀವಿ ಅಂತ ಎಲ್ಲೂ ಹೇಳಿರಲಿಲ್ಲ. ಈಗ ಬಂದ ನಂತರ ನಮ್ಮ ಹಣನ ತಗೊಂಡೋಗು ಎಲ್ಲೆಲ್ಲೋ ಅನ್ಯ ಕಾರ್ಯಕ್ರಮ ಯೂಸ್ ಮಾಡ್ತಿರೋದನ್ನ ನಾವು ದಲಿತ ಸಂಘಟನೆಗಳ ಸಮನ್ವಯ ಸಮಿತಿ ತೀವ್ರವಾಗಿ ಖಂಡಿಸ್ತಿದ್ದೀವಿ. ಅದೇ ರೀತಿ ಅವ್ರಿಗೆ ಏನಾದ್ರು ದಮ್ಮಿದ್ರೆ ಇನ್ನು ಬೇರೆ ಒಂದು ಜನ ಕೊಟ್ಟಿದ್ರಲ್ಲ ಏನೋ ಮೀಸಲು ಹಣಗಳನ್ನ, ಅದನ್ನು ತಗೊಂಡು ಜಾರಿ ಮಾಡಲಿ. ನಮ್ಮ ಹಣನೇ ಯಾಕೆ ಬೇಕು ಅವ್ರಿಗೆ? ಇದನ್ನು ರಾಜ್ಯಾದ್ಯಂತ ಉಗ್ರವಾದ ಹೋರಾಟ ಮಾಡ್ತಿದ್ವಿ. ಮತ್ತು ಏನು ಇವತ್ತು 14,534 ಲಕ್ಷ ಕೋಟಿ ಹಣ ಇವತ್ತು ನಮ್ಮ ಪರಿಶಿಷ್ಟ ಜಾತಿಗೆ ತಲುಪಬೇಕಾದ ಹಣನ ಇವತ್ತು ಅನ್ಯ ಕಾರ್ಯಕ್ರಮಗೆಲ್ಲ ಉಪಯೋಗಿಸಿ ದುರುಪಯೋಗ ಮಾಡ್ಕೊತಿದ್ದಾರೆ. ಇವರಿಗೆ ಒಂದು ಎಚ್ಚರಿಕೆ ಕೊಡ್ತಿದ್ವಿ. ಮುಂದಿನ ದಿನಗಳಲ್ಲಿ ಇದೇ ರೀತಿ ನೀವು ನಡೆದಾದರೆ ಮುಂದಿನ ಚುನಾವಣೆಗಳಲ್ಲಿ ತಾವು ನಿಮಗೆ ನಾವು ತಕ್ಕ ಪಾಠ ಕಲಿಸ್ಬೇಕಾಗತ್ತೆ ಅಂದ್ಬಿಟ್ಟು ಈ ಮೂಲಕ ರಾಜ್ಯ ಸರ್ಕಾರ ಎಚ್ಚರಿಕೆ ಕೊಡ್ತಾ ಕೂಡಲೇ ಇದನ್ನು ರದ್ದು ಮಾಡಬೇಕು. ರದ್ದು ಮಾಡಿ ಕೊಟ್ಟರೆ ಹಣ ಅಂತ ವಾಪಸ್ ತಂದು ನಮ್ಮ ಪರಿಶಿಷ್ಟ ಜಾತಿಯವ್ರಿಗೆ ಏನು ಅನುಕೂಲ ಬೇಕು ಅದನ್ನೇ ಮಾಡಬೇಕು ಅಂತ ರಾಜ್ಯ ಸರ್ಕಾರವನ್ನು ಈ ಮೂಲಕ ಎಚ್ಚರಿಸ್ತಿದ್ವಿ. ಇಲ್ಲಾಂದರೆ ಮುಂದೊಂದು ದಿನ ತಾಲೂಕು ಮತ್ತು ಜಿಲ್ಲಾಡಳಿತ ವತಿಯಿಂದ ಬೃಹತ್ ಪ್ರತಿಭಟನೆ ನಂಬಿಕೊಂಡು ಪ್ರತಿಯೊಂದು ಬೀದಿ ಬೀದಿ ಗಲ್ಲಿಗಳಲ್ಲಿ ನಾವು ಹೋರಾಟ ಮಾಡ್ತೀವಿ ಅಂತ ಹೇಳಿ ಈ ಮೂಲಕ ನಾವು ರಾಜ್ಯ ಸರ್ಕಾರ ಎಚ್ಚರಿಕೆ ಕೊಡ್ತಿದ್ದೀವಿ. ಬಕ್ಕಳಿ ಮಾದೇಸ್ವಾಮಿ ಅಂತೇಳಿ ದಲಿತ ಸಂಘರ್ಷ ಸಮಿತಿ ಜಿಲ್ಲಾ.
ನಂಜನಗೂಡು ದಲಿತ ಸಂಘಟನೆಗಳ ಸಮನ್ವಯ ಸಮಿತಿ ವತಿಯಿಂದ ನಂಜನಗೂಡು ತಾಲೂಕು ಕಚೇರಿ ಮುಂಭಾಗ ಟೊಮೆಟೊ ಚಳವಳಿಯ ಮುಖಾಂತರ ಪ್ರತಿಭಟನೆ ಮಾಡ್ತಾ ಇದ್ದೇವೆ. ಈ ಪ್ರತಿಭಟನೆಯ ಉದ್ದೇಶ ಏನಂತಂದರೆ, ಏನು ರಾಜ್ಯ ಸರ್ಕಾರ ಕರ್ನಾಟಕ ರಾಜ್ಯ ಬಜೆಟ್ ಮಂಡನೆ ಮಾಡಬೇಕಾದ್ರೆ ಏನು ಜನಸಂಖ್ಯೆಗೆ ಅನುಗುಣವಾಗಿ ಪರಿಶಿಷ್ಟ ಜಾತಿ ಹಾಗೂ ಪರಿಶಿಷ್ಟ ಪಂಗಡಕ್ಕೆ ವಿಶೇಷವಾಗಿ ಬಜೆಟ್ನಲ್ಲಿ ಹಣವನ್ನು ಮೀಸಲಿಡ್ತೀವಿ ಅಂತ ಘೋಷಣೆ ಮಾಡ್ತಾರೆ. ಆ ಹಣವನ್ನು ಅನ್ಯ ಕಾರ್ಯಕ್ರಮಗಳಿಗೆ ಉಪಯೋಗ ಮಾಡ್ಕೊತಾ ಇದ್ದಾರೆ. ಏನು SCP TSP ಹಣ ಏನು ಪರಿಶಿಷ್ಟ ಜಾತಿ ಹಾಗೂ ಪರಿಶಿಷ್ಟ ಪಂಗಡಕ್ಕೆ ಅಭಿವೃದ್ಧಿಗೆ ನಾವು ಬಳಕೆ ಮಾಡ್ತೀವಿ ಅಂತ ಮೇಲ್ನೋಟಿಗೆ ಭಾಷಣ ಮಾಡ್ತಾರೆ. ಆದರೆ ಒಳಗೆ ಇವರು ಅನ್ಯ ಕಾರ್ಯಕ್ರಮಗಳಿಗೆ ಉಪಯೋಗ ಮಾಡ್ಕೊತಾ ಇದ್ದಾರೆ. ಇದನ್ನು ನಾವು ತೀವ್ರವಾಗಿ ಖಂಡಿಸ್ತಾ ಇದ್ದೀವಿ. ಯಾಕೆ ಅಂತಂದರೆ ಏನು SCP TSP ಯೋಜನೆಯಲ್ಲಿ ಗ್ಯಾರಂಟಿ ಬಳಸ್ತಾ ಇದ್ದಾರೆ. ಏನು ನಮ್ಮ ಸಮಾಜ ಕಲ್ಯಾಣ ಸಚಿವರು ಹೇಳ್ತಾರೆ, SCP TSP ಹಣನ ಪರಿಶಿಷ್ಟ ಜಾತಿ ಹಾಗೂ ಪರಿಶಿಷ್ಟ ಪಂಗಡದ ಜನರಿಗೆ ಗ್ಯಾರಂಟಿ ಅವ್ರಿಗೆ ಕೊಡ್ತಾ ಇದೀವಿ ಅಂತ ಹೇಳ್ತಾರೆ. ಗ್ಯಾರಂಟಿ ಯೋಜನೆಗೆ ಇವರು ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ಹಣವನ್ನು ಬಳಸ್ಕೋಬೇಕಾದ್ರೆ ನಮ್ಮ ಹಣನ ನಮಗೆ ಕೊಡ್ಬೇಕಾದ್ರೆ ಹಾಗಾದ್ರೆ ಗ್ಯಾರಂಟಿಯಲ್ಲಿ ನಮಗೆ ಗ್ಯಾರಂಟಿ ಯಾಕೆ ನಮಗೆ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಕ್ಕೆ ಗ್ಯಾರಂಟಿ ಕೊಟ್ಟಂಗೆ ಆಗಲಿಲ್ಲ? ಬೇರೆ ಜನಾಂಗಕ್ಕೆಲ್ಲ ಕೊಟ್ಟು ಗ್ಯಾರಂಟಿನ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಕ್ಕೆ ವಂಚನೆ ಮಾಡ್ದಂಗೆ ಆಗ್ತಾ ಇದೆ ಇದು. ಯಾಕೆ ಅದನ್ನು ನಾವು ತೀವ್ರವಾಗಿ ಖಂಡಿಸ್ತಾ ಇದ್ದೇವೆ. ಜೊತೆಗೆ ಏನು SSLC ಮತ್ತು PUC ವಿದ್ಯಾಭ್ಯಾಸ ಮಾಡ್ತಕ್ಕಂಥ ಮಕ್ಕಳು 60% ಪಾಸಾದಂಥ ಮಕ್ಕಳಿಗೆ ಸಹಾಯಧನವನ್ನು ಸಮಾಜ ಕಲ್ಯಾಣ ಇಲಾಖೆ ಕೊಡ್ತಾ ಇತ್ತು. ಈಗೇನು ಹೇಳ್ತಾ ಇದ್ದಾರೆ, 75% ಮೇಲೆ ಉತ್ತೀರ್ಣಾದವ್ರಿಗೆ ನಾವು ಕೊಡ್ತೇವೆ ಅಂತಂತ ಹೇಳ್ತಾ ಇದ್ದಾರೆ. ಈಗ 60% ಏನು ಹಿಂದೆ ಕೊಡ್ತಿದ್ರು, 60% ಪಾಸ್ ಆದಂಥವ್ರಿಗೆ ಕೊಡ್ತಾ ಇರ್ತಕ್ಕಂಥ ಸಹಾಯಧನವನ್ನು ಇವತ್ತು ನಿಲ್ಲಿಸಿದ್ದಾರೆ. ಜೊತೆಗೆ ಸಂಶೋಧನೆ ಮಾಡ್ತಕ್ಕಂಥ ವಿದ್ಯಾರ್ಥಿಗಳಿಗೆ ವಿದೇಶಕ್ಕೆ ಹೋಗಿ ಅದನ್ನೆಲ್ಲ ಮೊಟಕುಗೊಳಿಸಿದ್ದಾರೆ, ಅದನ್ನೆಲ್ಲ ರದ್ದು ಮಾಡಿದ್ದಾರೆ. ಹಾಗಾಗಿ ಏನು ರಾಜ್ಯ ಸರ್ಕಾರ ಕೂಡಲೇ ಎಚ್ಚೆತ್ತುಕೊಂಡು ಇದನ್ನೆಲ್ಲ ರದ್ದು ಮಾಡಿ ಏನು ಹಿಂದೆ ಏನು ಪರಿಶಿಷ್ಟ ಜಾತಿ ಹಾಗೂ ಪರಿಶಿಷ್ಟ ಪಂಗಡಕ್ಕೆ ವಿದ್ಯಾಭ್ಯಾಸಕ್ಕೆ ಯಥೇಚ್ಛವಾಗಿ ಒಂದು ಉತ್ತೇಜನ ಕೊಡ್ತಾ ಇತ್ತು, ಅದೇ ರೀತಿ ಮುಂದುವರಿಸಬೇಕು. ಇಲ್ಲ ಅಂತಂದರೆ ಸಿದ್ದರಾಮಯ್ಯನವರೇ ಏನು ನಮ್ಮ ದಲಿತರಿಗೆ, ಹಿಂದುಳಿದ ವರ್ಗಕ್ಕೆ, ಕಾರ್ಮಿಕ ವರ್ಗಕ್ಕೆ, ಎಲ್ಲ ಜನಾಂಗಕ್ಕೂ ನಾವು ಅನುಕೂಲ ಮಾಡಿಕೊಡ್ತೀವಿ ಅಂತೇಳಿ ನೀವು ಗೆದ್ದು ಬಂದು ಈಗ ನಮ್ಮ ದಲಿತರಿಗೆ ಅನ್ಯಾಯ ಮಾಡ್ತಾ ಇರೋದು. ನಾವು ಏನು BJP ಸರ್ಕಾರ, ಕೋಮುವಾದಿ BJP ಸರ್ಕಾರವನ್ನು ಸೋಲಿಸಬೇಕು ಅನ್ನೋ ಉದ್ದೇಶದಿಂದ ನಮಗೆ ಅವಶ್ಯಕತೆ ಇರಲಿಲ್ಲ, ಅನಿವಾರ್ಯವಾಗಿ ನಮ್ಮ ಎಲ್ಲ ಸಂಘಟನೆಗಳು ಕಾಂಗ್ರೆಸ್ ಸರ್ಕಾರವನ್ನು ನಾವು ಬೆಂಬಲಿಸಿದ್ದೀವಿ. ಬೆಂಬಲಿಸಿ ನಿಮ್ಮನ್ನ ಅಧಿಕಾರವನ್ನು ಕೊಟ್ಟಿದ್ದೀವಿ. ಅಧಿಕಾರವನ್ನು ದುರ್ಬಳಕೆ ಮಾಡ್ಕೊಳ್ಳದೆ ದಲಿತರು, ಹಿಂದುಳಿದ ವರ್ಗ, ಕಾರ್ಮಿಕ ವರ್ಗ ಎಲ್ಲರಿಗೂ ಕೂಡ ಒಳ್ಳೆ ರೀತಿಯಲ್ಲಿ ಒಳ್ಳೆ ಕಾರ್ಯಕ್ರಮಗಳನ್ನ ಕೊಟ್ಟು ಆಡಳಿತ ನಡೆಸ್ಕೊಡ್ಬೇಕು ಅಂತ ನಾವು ಹೇಳ್ತಾ, ಏನು ಇದನ್ನು ರದ್ದು ಮಾಡಿದರೆ ಮುಂದಿನ ದಿನ ಜಿಲ್ಲೆಯಾದ್ಯಂತ ಹೋರಾಟ ಮಾಡಿ, ರಾಜ್ಯಾದ್ಯಂತ ಹೋರಾಟ ಮಾಡಿ ನಿಮ್ಮ ಮುಂದಿನ ದಿನಗಳಲ್ಲಿ ತಾಲೂಕು ಪಂಚಾಯತಿ ಹಾಗೂ ಜಿಲ್ಲಾ ಪಂಚಾಯತಿ ಚುನಾವಣೆಗೆ ತಕ್ಕ ಪಾಠ ಕಲಿಸ್ಬೇಕು ಅಂತೇಳಿ ನಾವು ಎಚ್ಚರಿಕೆ ಕೊಡ್ತಾ ಇದ್ದೀವಿ. ನಾಗೇಂದ್ರ ಬಸವಟ್ಟಿಗೆ, ದಲಿತ ಸಂಘಟನೆ ಸಮನ್ವಯ.
ಯಾತಕ್ಕಾಗಿ ಹೋರಾಟ? ನ್ಯಾಯಕ್ಕಾಗಿ ಹೋರಾಟ. ಯಾತಕ್ಕಾಗಿ ಹೋರಾಟ? ನ್ಯಾಯಕ್ಕಾಗಿ ಹೋರಾಟ. ದಲಿತ ವಿರೋಧಿ ರಾಜ್ಯ ಸರ್ಕಾರಕ್ಕೆ, ದಲಿತ ವಿರೋಧಿ ರಾಜ್ಯ ಸರ್ಕಾರಕ್ಕೆ, ದಲಿತರ ಮೀಸಲಾತಿ ಹಣ.